ಪೊಲೀಸರ ವಿನೂತನ ಕಾರ್ಯಕ್ರಮಕ್ಕೆ ಸಾರ್ವಜನಿಕರಿಂದ ಮೆಚ್ಚುಗೆ ವ್ಯಕ್ತವಾಗಿದೆ. ಸರ್ಕಾರದ ಆದೇಶದಂತೆ ಮನೆ ಮನೆಗೆ ಪೊಲೀಸ್ ಸಂದರ್ಶನ ಮತ್ತು ಮಾಹಿತಿ ಎಂಬ ವಿನೂತನ ಕಾರ್ಯಕ್ರಮ ಜರುಗಿತು. ವಿಜಯಪುರ ಜಿಲ್ಲೆ ಬಸವನ ಬಾಗೇವಾಡಿ ಪೊಲೀಸರು ಮನೆ ಮನೆಗೆ ಪೊಲೀಸ್ ಸಂದರ್ಶನ ಮತ್ತು ಮಾಹಿತಿ ಎಂಬ ವಿನೂತನ ಕಾರ್ಯಕ್ರಮಕ್ಕೆ ಸಾರ್ವಜನಿಕರಿಂದ ಮೆಚ್ಚುಗೆ ಕೂಡ ವ್ಯಕ್ತವಾಗುತ್ತಿದೆ. ಬಸವನ ಬಾಗೇವಾಡಿಯ ಪೊಲೀಸ್ ಠಾಣೆಯ ವ್ಯಾಪ್ತಿಯಲ್ಲಿ ಬರುವ ಎಲ್ಲ ಹಳ್ಳಿಗಳಿಗೆ ಸಂಬಂಧಪಟ್ಟಂತಹ ಬಿಟ್ ಪೊಲೀಸರು ಮನೆ ಮನೆಗಳಿಗೆ ಭೇಟಿ ನೀಡಿದ್ದಾರೆ. ಸಮಸ್ಯೆಗಳ ಮಾಹಿತಿ ಪಡೆದು ಸಂಬಂಧಪಟ್ಟ ಅಧಿಕಾರಿಗಳಿಗೆ ಸ್ಥಳದಿಂದಲೇ ಫೋನ್ ಕರೆ ಮಾಡಿ ಸಮಸ್ಯೆಗಳನ್ನು ವಿವರಿಸಿ ಆದಷ್ಟು ಬೇಗ ಸರಿಪಡಿಸಿ ಸಾರ್ವಜನಿಕರಿಗೆ ಅನುಕೂಲ ಮಾಡಿಕೊಡುವಂತೆ ತಿಳಿಸುತ್ತಿದ್ದಾರೆ. ಪೊಲೀಸರ ಈ ಕಾರ್ಯಕ್ರಮಕ್ಕೆ ಪ್ರತಿ ಗ್ರಾಮಗಳ ಸಾರ್ವಜನಿಕರಿಂದ ಮೆಚ್ಚುಗೆ ಕೂಡ ವ್ಯಕ್ತವಾಗ್ತಿದೆ.
ನಮಸ್ಕಾರ ರೀ. ನಾವು ಬಸವನ ಬಾಗೇವಾಡಿ ಪೊಲೀಸರು. ಮೂರು ಹೂವಿನಪುರಿ ಬೀಟ್ ಪೊಲೀಸರು ಅಂತಾರೆ. ಮನಿ ಮನಿ ಪೊಲೀಸಿಂಗ್ ಅಂತೇಳಿ ಹೊಸ ಕಾರ್ಯಕ್ರಮ ಐತೆ ಅದು. ನಿಮ್ಮ ಮನೆಗೆ ಬರ್ತೇವಿ, ಏನ್ರ ಸಮಸ್ಯೆ ಇದ್ರ ನಮ್ಗೆ ತಿಳಿಸ್ರಿ. ನಿಮ್ಮ ಹೆಸರು ಅದು ಹೇಳ್ರಿ. ಏನೋ ಸಮಸ್ಯೆ ಇದ್ರು ನಮ್ಗೆ ಹೇಳ್ರಿ. ಅದಕ್ಕೆ ನಮ್ಗೆ
ಕರ್ನಾಟಕ ಸರ್ಕಾರದವ್ರು ಏನ್ ಮಾಡ್ಯಾರ ಅಜ್ಜಿ, ಒಂದು ವಿನೂತನ ಕಾರ್ಯಕ್ರಮ ಮಾಡ್ಯಾರ. ಮೊದಲು ನೀವೆಲ್ಲರೂ ಏನ್ ಮಾಡ್ತೀರಿ, ನಿಮ್ ಸಮಸ್ಯೆ ಆತಪ್ಪ ಅಂದ್ರೆ ಸ್ಟೇಷನ್ಗೆ ಹೋಗಿ ಇದು ಮಾಡಕ್ಕೆ ಭೇಟಿ ಬರ್ತಿದ್ರಿ. ಈಗ ಹಂಗಿಲ್ಲ, ಸರ್ಕಾರದವರು ಜನರಿಗೆ ಅನುಕೂಲ ಆಗೋ ದೃಷ್ಟಿಯಿಂದ ಮನೆ ಮನೆಗೆ ಹೋಗಿ ಎಲ್ಲರೂ ವಯೋವೃದ್ಧರು ಇರ್ಲಿ, ಯಾರು ಬೇಕಾದ್ರೂ ಇರ್ಲಿ, ಅವ್ರ ಸಮಸ್ಯೆಗಳನ್ನ ಆಲಿಸಿ ಅದಕ್ಕೆ ಸ್ಪಂದನೆ ಮಾಡಬೇಕು. ನಮ್ಮ ಕಡೆ ಆಕಿತ್ತಪ್ಪ ನಮ್ಮ ಇಲಾಖೆಯಿಂದ ಮಾಡಬೇಕು. ಬೇರೆ ಇಲಾಖೆಯಿಂದ ಸಮಸ್ಯೆ ಇತ್ತಪ್ಪ ಅಂದ್ರ ಆ ಇಲಾಖೆದವ್ರು ನಾವು ಪತ್ರ ವ್ಯವಹಾರಗಳನ್ನ ಮಾಡಕ್ಕೆ ಅಲ್ಲಿ ನಮ್ಮ ಮೇಲಾಧಿಕಾರಿಗಳು ತಿಳಿಸಿ ಅಲ್ಲಿ ನಮ್ಮ ಸಮಸ್ಯೆಗಳನ್ನ ಬಗೆಹರಿಸ್ತೇವೆ. ಅದಕ್ಕೆ ನಿಮ್ದು ಏನಾರ ಸಮಸ್ಯೆ ಇತ್ತಪ್ಪ ಅಂದ್ರ ಹೇಳ್ರಿ ಅಜ್ಜಿ, ನಿಮ್ಮ ಹೆಸರು ಹೇಳ್ರಿ.
ಹೆಸರು ಹೇಳ.
ಏನ್ ಸಮಸ್ಯೆ ಅದ ಅಜ್ಜಿ? ಏನ್ ಸಮಸ್ಯೆ ಅದ?
ಏನ್ರ ಸಮಸ್ಯೆ ಅದು ಇದೆ ಅಜ್ಜಿ?
ಏನ್ ಸಮಸ್ಯೆ ರೀ? ಆರಾಮಿಲ್ಲ ಸಂಜೆ ನೋಡ್ರಿ.
ಯಾರ ಅವ್ರು ಏನ್ರ ಅನ್ನೋದು, ಯಾರೇ ಮನ್ಯಾಗ ಗಲಾಟೆ ಮಾಡೋದು?
ಹಂಗ್ ಬಂದ್ರ ಹಂಗ್ ಹೇಳ್ತೇವ್ರಿ ಈಗ ಗಲಾಟೆ.
ಈಗ ಏನ್ ತೊಂದ್ರೆ ಇಲ್ಲ.
ಸಮಸ್ಯೆ ಇಲ್ಲ.
ಈಗ ಇಲ್ರಿ, ಅದೇವ್ರಿ ಈಗ. ಮುಂದೇನೋ ಹಂಗ್ ಗೊತ್ತಂತ ಹೇಳ.
ನಮಗ್ ತಿಳಿಸ್ರಿ, ನಮ್ ನಂಬರ್ ಅದು ಎಲ್ಲ ಕೊಟ್ಟು ಹೋಗ್ತೀವಿ.
ನಮ್ಮ ನಂಬರ್ ತಗೋರಿ. ನಿಮ್ಮ ಒಂದು 112 ಅಂತ ಒಂದು ಗಾಡಿ ಬರ್ತೈತ್ರಿ. ಆ 112 ನೀವು ಫೋನ್ ಹಚ್ಚಿದ್ರೆ ತಿಳ್ಕೊರಿ, ಒಂದು ವಿತಿನ್ ಒಂದು 10-15 ನಿಮಿಷನಾಗ ನಿಮ್ಮ ಮನೆಗೆ ಬಂದು ರೀಚ್ ಆಕೈತಿ. ನಿಮ್ಮ ಸಮಸ್ಯೆಗಳು ಏನೈತಿ ಸ್ಪಂದಿಸ್ತಾರ.
ಹೆಸರು ಹೇಳ.
ನಾವು ಬೀಟ್ನವರು ನಂಬರ್ ಕೊಡ್ತೀವಿ, 112 ನಂಬರ್ ತಗೊಳ್ರಿ.